ನಮಸ್ಕಾರ ವೀಕ್ಷಕರೇ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್, ನೀವು ನೋಡ್ತಾ ಇದ್ದೀರಾ HoLi news. ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ ಅನೇಕ ಪ್ರತಿಪಕ್ಷದ ನಾಯಕರು ಈ ರಾಜ್ಯ ಸರ್ಕಾರ ಹೆಚ್ಚು ದಿನ ಅಧಿಕಾರದಲ್ಲಿರೋದಿಲ್ಲ, ಈ ಸರ್ಕಾರ ಶೀಘ್ರದಲ್ಲೇ ಪತನವಾಗುತ್ತೆ ಅಂತ ಮಾತನ್ನ ಪದೇ ಪದೇ ಹೇಳ್ತಾನೆ ಬಂದಿದ್ದಾರೆ. ಈ ಒಂದು ಮಾತನ್ನ ಬಿಜೆಪಿಯ ಪ್ರಮುಖ ನಾಯಕರು ಹೇಳಿರ್ತಕ್ಕಂಥ ಈ ಸಂದರ್ಭದಲ್ಲಿ ಜೆ ಡಿ ಎಸ್ನ ವರಿಷ್ಠ hdkumarswamy ಹಾಗೂ ದೇವೇಗೌಡರು ಕೂಡ ಸರ್ಕಾರದ ಅವಧಿ ಇನ್ನೇನು ಹೆಚ್ಚು ದಿನ ಬಾಳೋದಿಲ್ಲ, ರಾಜ್ಯದಲ್ಲಿ ಶೀಘ್ರವೇ congress ಸರ್ಕಾರ ಪತನವಾಗಿ ಬಿಜೆಪಿ ಹಾಗೂ ಜೆ ಡಿ ಎಸ್ ನೇತೃತ್ವದ ಒಂದು ಜನಪರ ಹಾಗೂ ರೈತಪರ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬರುತ್ತೆ ಅಂತ ಮಾತನ್ನ ಹೇಳಿದ್ದನ್ನ ನಾವೆಲ್ಲ ಗಮನ ಕೊಟ್ಟು ನಾವೆಲ್ಲ ಗಮನಿಸಿದ್ದೀವಿ. ಹಾಗೇನೆ ಲೋಕಸಭಾ ಚುನಾವಣೆಯ ನಂತರ ರಾಜ್ಯದ ಮುಖ್ಯಮಂತ್ರಿ ಬದಲಾಗ್ಬೋದು, ಸಿದ್ದರಾಮಯ್ಯ ತಮ್ಮ ಕುರ್ಚಿಯನ್ನು ತ್ಯಜಿಸಿ ಆ ಮೂಲಕ ರಾಜ್ಯಕ್ಕೆ dkshivakumar ಅವರು ಮುಖ್ಯಮಂತ್ರಿ ಆಗ್ಬೋದು ಅಂತಕ್ಕಂಥ ಚರ್ಚೆಗಳಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಬಿಜೆಪಿಯ ಮಾಜಿ ಶಾಸಕರೊಬ್ಬರು ಸರ್ಕಾರದ ಅಸ್ತಿತ್ವವನ್ನು ಕುರಿತು ಬಹುದೊಡ್ಡ ಬಾಂಬನ್ನು ಹಾಕೋದ್ರ ಮೂಲಕ ಅತ್ಯಂತ ದೊಡ್ಡ ಒಂದು ಅಚ್ಚರಿಯನ್ನ ಉಂಟು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದರೆ ಬಿಜೆಪಿಯ ಮಾಜಿ ಶಾಸಕರು ಯಾರು, ಸರ್ಕಾರದ ಅಸ್ತಿತ್ವವನ್ನು ಕುರಿತು ಅವರು ಆಡಿರ್ತಕ್ಕಂಥ ಮಾತಾದರೂ ಏನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಸರ್ಕಾರ ಈ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರ ಹೆಚ್ಚು ದಿನ ಇರೋದಿಲ್ಲ ಅಂತಕ್ಕಂಥ ಮಾತನ್ನ ಪದೇ ಪದೇ ಬಿಜೆಪಿ ಹಾಗೂ ಜೆ ಡಿ ಎಸ್ ನಾಯಕರು ಆಡ್ತಾನೆ ಬಂದಿದ್ದಾರೆ. ಒಂದು ಹಂತದಲ್ಲಿ ನಲವತ್ನಾಲ್ಕಕ್ಕೂ ಹೆಚ್ಚು ಶಾಸಕರು ರಾಜೀನಾಮೆ ಕೊಟ್ಟರಷ್ಟೇ congress ಸರ್ಕಾರ ಪತನವಾಗುತ್ತೆ, ಆ ಮೂಲಕ ಯಾವುದೇ ರೀತಿಯ ಪಕ್ಷಾಂತರ ನಿಷೇಧ ಕಾಯ್ದೆ ಆ ಒಂದು ಪಕ್ಷವನ್ನು ತೊರೆತಕ್ಕಂಥ ಶಾಸಕರಿಗೆ ಅನ್ವಯ ಆಗೋದಿಲ್ಲ ಅಂತಕ್ಕಂಥ ಮಾತುಗಳು ಏನು ಕೇಳಿ ಬರ್ತಾ ಇದ್ವು. ಆ ಒಂದು ನಿಟ್ಟಿನಲ್ಲಿ ಬಿಜೆಪಿ ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತಕ್ಕಂಥ ಒಂದು ಚರ್ಚೆಗಳು ನಡೆದಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಬಿಜೆಪಿಯ ಅನೇಕ ನಾಯಕರು ಕ ಮಹಾರಾಷ್ಟ್ರ ಮಾದರಿಯಲ್ಲಿಯೇ ಕರ್ನಾಟಕದ congress ಸರ್ಕಾರ ಕೂಡ ಪತನವಾಗುತ್ತೆ, ಕರ್ನಾಟಕದ congress ನಲ್ಲಿ ಈಗಾಗಲೇ ಅಜಿತ್ ಪವಾರ್ ಹಾಗೂ ಏಕನಾಥ್ ಶಿಂದೆ ಉಟ್ಕೊಂಡಿದ್ದಾರೆ, ಅವರು ಬಿಜೆ congress ನ ಸುಮಾರು ಐವತ್ತಕ್ಕೂ ಹೆಚ್ಚು ಶಾಸಕರನ್ನ ಕರೆದುಕೊಂಡು ಬಿಜೆಪಿಗೆ ಸೇರ್ಪಡೆ ಆಗೋದ್ರ ಮೂಲಕ ರಾಜ್ಯದಲ್ಲಿ ಬಿಜೆಪಿ ನೇತೃತ್ವದ ಜನಪರ ಹಾಗೂ ರೈತಪರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತಾನೆ ಬಂದಿದ್ದಾರೆ. ಪಕ್ಕದ ಮಹಾರಾಷ್ಟ್ರದ ವಿಧಾನ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ devendrapadnavis ಅವರಾಗಿರ್ಬೋದು, ಗೋವಾದ ಹಾಲಿ ಮುಖ್ಯಮಂತ್ರಿ pramodhsaavanth ಅವರಾಗಿರ್ಬೋದು ಕೂಡ ಕರ್ನಾಟಕದ ಪ್ರವಾಸಕ್ಕೆ ಬಂದಂಥ ಸಂದರ್ಭದಲ್ಲೆಲ್ಲ ಕರ್ನಾಟಕದ ಸರ್ಕಾರ ಹೆಚ್ಚು ದಿನ ಉಳಿಯೋದಿಲ್ಲ ಅಂತಕ್ಕಂಥ ಖಡಕ್ ಮಾತನ್ನು ಹೇಳೋದ್ರ ಮೂಲಕ ಯಾವ ರೀತಿ ಕರ್ನಾಟಕದಲ್ಲಿ ಸರ್ಕಾರ ಪತನವಾಗುತ್ತೆ ಅಂತಕ್ಕಂಥ ಆಶ್ಚರ್ಯ ಉಂಟು ಮಾಡ ಮಾಡಿ ಹೋಗಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ.
ಇದೀಗ ಈ ಸರ್ಕಾರದ ಪತನದ ಕುರಿತು ಹೇಳಿಕೆ ನೀಡುತ್ತಿರ್ತಕ್ಕಂಥ ಸಾಲಿಗೆ ಮತ್ತೊಬ್ಬ ಬಿಜೆಪಿಯ ಮಾಜಿ ಶಾಸಕ ಸೇರ್ಪಡೆಯಾಗಿದ್ದಾರೆ. ಅವರು ಕನಕಗಿರಿಯ ಮಾಜಿ ಬಿಜೆಪಿಯ ಶಾಸಕ ಬಸವರಾಜ್ ದಡೇಸೂಗೂರ್ ಅವರು ನಿನ್ನೆ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ, ಈ ಒಂದು ಸರ್ಕಾರ ಇನ್ನೊಂದೆರಡು ಮೂರು ತಿಂಗಳಲ್ಲಿ ಪತನವಾಗುತ್ತೆ, ಜೂನ್ ಅಥವಾ ಜುಲೈಯಲ್ಲಿ ಈ ಸರ್ಕಾರ ಪತನವಾಗುತ್ತೆ, ಖಂಡಿತವಾಗ್ಲೂ ಕೂಡ ಜೂನ್ ಅಥವಾ ಜುಲೈಯಲ್ಲಿ gaalijanardanareddy ಅವರು ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗೇ ಆಗ್ತಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾತನ್ನ ಹೇಳೋದ್ರ ಮೂಲಕ ಸರ್ಕಾರದ ಒಂದು ಪತನಕ್ಕೆ ಬಿಜೆಪಿ ಏನಾದರೂ ತಂತ್ರವನ್ನು ರೂಪಿಸಿದೆ ಅಂತಕ್ಕಂಥ ಅನುಮಾನ ರಾಜ್ಯದ ಜನತೆಗೆ ಬರುವಂತ ಮಾತನ್ನ ಈ ಬಸವರಾಜ್ ದಡೇಸೂಗೂರ್ ಅವರು ಆಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸರ್ಕಾರದ ಪತನಕ್ಕೆ ಅನೇಕ ಶಕ್ತಿಗಳು ಪ್ರಯತ್ನ ಮಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಕನಕಗಿರಿಯ ಮಾಜಿ ಬಿಜೆಪಿಯ ಶಾಸಕ ಆಡಿರ್ತಕ್ಕಂಥ ಮಾತು ಈ ನಿನ್ನೆಯಿಂದ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಚರ್ಚೆಗೆ ಒಳಗಾಗ್ತಾ ಇದೆ. ಈ ಒಂದು ಮಾಧ್ಯಮಗಳು ಕೇಳಿದಂತಹ ಪ್ರಶ್ನೆಗೆ ಅತ್ಯಂತ ಸ್ಪಷ್ಟವಾಗಿ ಉತ್ತರ ನೀಡಿದಂತಹ ಕನಕಗಿರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ದಡೇಸೂಗೂರವರು, ಯಾವುದೇ ಕಾರಣಕ್ಕೂ ಈ ಸರ್ಕಾರ ಇನ್ನೊಂದೆರಡು ತಿಂಗಳು ಅಧಿಕಾರದಲ್ಲಿರೋದಿಲ್ಲ, ಜೂನ್ ಅಥವಾ ಜುಲೈಗೆ ಖಂಡಿತವಾಗ್ಲೂ ಕೂಡ ಒಂದು ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ gaalijanardanareddy ಅವರು ಅಧಿಕಾರಕ್ಕೆ ಬರ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ತೀವ್ರ ಅಚ್ಚರಿಗೆ ಹಾಗೂ congress ನ ಬೆಂಬಲಿಗರ ತೀವ್ರ ಆತಂಕಕ್ಕೆ ಕಾರಣವಾಗಿದ್ದಾರೆ ಅಂತಲೇ ಹೇಳ್ಬೋದು. ಈಗಾಗಲೇ congress ನಲ್ಲಿ ನಡೀತಿರ್ತಕ್ಕಂಥ ಕೆಲವಾರು ಬೆಳವಣಿಗೆಗಳು ಕೂಡ congress ಸರ್ಕಾರ ಪತನ ಆಗ್ಬೋದು ಅಂತಕ್ಕಂಥ ಒಂದು ಭಾವನೆ ರಾಜ್ಯದ ಮತದಾರರಲ್ಲಿ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಬಿಜೆಪಿಯ ಮಾಜಿ ಶಾಸಕ ಆಡಿರ್ತಕ್ಕಂಥ ಈ ಮಾತು ಅತ್ಯಂತ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಸರ್ಕಾರವನ್ನ ಪತನಗೊಳಿಸೋದಕ್ಕೆ ರಾಜ್ಯ ಹಾಗೂ ರಾಷ್ಟ್ರೀಯ ಬಿಜೆಪಿ ನಾಯಕರು ಏನಾದರೂ ಪ್ರಯತ್ನವನ್ನ ಮಾಡ್ತಿದಾರ ಅಂತಕ್ಕಂಥ ಮಾಧ್ಯಮಗಳ ಪ್ರಶ್ನೆಗೆ ಬಸವರಾಜ್ ದಡೇಸೂಗೂರವರು ಎಲ್ಲ ರೀತಿಯ ಒಂದು ಪ್ರಯತ್ನಗಳು ರಾಜ್ಯದಲ್ಲಿ ನಡೀತಾ ಇದ್ದಾವೆ, ಆ ಮೂಲಕ ಖಂಡಿತವಾಗ್ಲೂ ಕಡಾ ಖಂಡಿತವಾಗ್ಲೂ ನಾನು ಬೇಕಾದ್ರೆ ನನ್ನ ರಕ್ತದಲ್ಲಿ ಬರೆದು ಕೊಡ್ತೀನಿ, ಶೀಘ್ರದಲ್ಲಿಯೇ ರಾಜ್ಯದ congress ಸರ್ಕಾರ ಪತನವಾಗುತ್ತೆ, ಆ ಮೂಲಕ ರಾಜ್ಯದಲ್ಲಿ ಬಿಜೆಪಿಯ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಹೇಳೋದ್ರ ಮೂಲಕ ತೀವ್ರ ಅಚ್ಚರಿಗೆ ಕಾರಣವಾಗಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ lokasabhachunavane ಮುಗಿದ ನಂತರ kpcc ಅಧ್ಯಕ್ಷರನ್ನಾಗಿ ಆಗಲಿ ಅಥವಾ ರಾಜ್ಯದ ಉಪಮುಖ್ಯಮಂತ್ರಿಯನ್ನಾಗಲಿ ನನ್ನನ್ನು ನೇಮಕ ಮಾಡದೆ ಹೋದರೆ ನಾನು ನನ್ನ ಬೆಂಬಲಿಗರೊಂದಿಗೆ ನನ್ನದೇ ಆದಂತಹ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ತೀನಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈಗಾಗಲೇ congress ಸರ್ಕಾರದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ sathishjarakholi ಅವರು congress ನ ಹೈಕಮಾಂಡ್ಗೆ ಸಂದೇಶವನ್ನು ರವಾನಿಸಿರುವುದನ್ನು ನಾವೆಲ್ಲ ನೋಡಿದ್ವಿ. ಇನ್ನೊಂದು ಕಡೆ ಏನು ಜಾತಿ ಗಣತಿಯನ್ನು ನಾವು ಒಪ್ಕೊಳ್ತೀವಿ ಅಂತಕ್ಕಂಥ ಸಿದ್ದರಾಮಯ್ಯ ಹೇಳಿಕೆಯಿಂದ ಲಿಂಗಾಯತ ಹಾಗೂ ಒಕ್ಕಲಿಗ ಸಮಾಜದ congress ನ ಶಾಸಕರು ಈಗಾಗಲೇ congress ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಕ್ಕಂಥದ್ದು ಕೂಡ ನಮಗೆಲ್ಲ ಗೊತ್ತೇ ಇದೆ.
ಇನ್ನೊಂದು ಕಡೆ ಈ ಏನು ಈ ಬಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ congress ಏನಾದರೂ ಕಡಿಮೆ ಸ್ಥಾನಗಳನ್ನು ಗೆದ್ರೆ ಆ ಒಂದು ಕಾರಣಕ್ಕೂ ಕೂಡ congress ಸರ್ಕಾರ ಪತನ ಆಗ್ಬೋದು ಅಂತಕ್ಕಂಥ ಮಾತನ್ನ congress ನ ಅನೇಕ ಶಾಸಕರು ಹಾಗೂ ಸಚಿವರು ಹೇಳಿರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲ ನೋಡಿದ್ದೀವಿ. ಈ ರೀತಿಯ ಇನ್ನೊಂದು ಕಡೆ congress ಗೆ operationkamala ದ ಭೀತಿ. ಈಗಾಗಲೇ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಆಗಿದ್ರೂ ಕೂಡ ಯಾವುದೇ ರೀತಿಯ ಒಂದು ಕ್ಷೇತ್ರಾಭಿವೃದ್ಧಿಗೆ ಅನುದಾನವನ್ನು congress ಶಾಸಕರಿಗೆ ಕೊಡದೇ ಕೊಡದೇ ಇರತಕ್ಕಂಥದ್ದು congress ನ ಪ್ರಮುಖ ಶಾಸಕರಲ್ಲಿ ದೊಡ್ಡ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಒಂದು ನಾಲ್ಕೈದು ಕಾರಣಗಳಿಂದಾಗಿ ರಾಜ್ಯ ಸರ್ಕಾರ ಶೀಘ್ರದಲ್ಲೇ ಪತನ ಆಗ್ಬೋದು ಅಂತಕ್ಕಂಥ ಏನು ಬಿಜೆಪಿ ಹಾಗೂ ಜೆ ಡಿ ಎಸ್ನ ನಾಯಕರ ಮಾತುಗಳು ಸತ್ಯ ಆಗ್ಬೋದು ಅಂತಕ್ಕಂಥ ಅನುಮಾನ ಕೂಡ ನಮ್ಮೆಲ್ಲರಿಗೂ ಬರೋದು ಸಹಜ. ಕಾದ್ ನೋಡೋಣ ಸ್ನೇಹಿತರೆ, ಬಿಜೆಪಿ ಹಾಗೂ ಜೆ ಡಿ ಎಸ್ನ ನಾಯಕರು ಹೇಳೋ ಪ್ರಕಾರ ಖಂಡಿತವಾಗಲೂ ರಾಜ್ಯ ಸರ್ಕಾರ ಶೀಘ್ರದಲ್ಲೇ ಪತನವಾಗುತ್ತಾ, ಆ ಮೂಲಕ ಬಿಜೆಪಿ ಹಾಗೂ ಜೆ ಡಿ ಎಸ್ ನೇತೃತ್ವದ ಒಂದು ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬರುತ್ತಾ, ಒಂದು ವೇಳೆ congress ಇಬ್ಬಾಗವಾಗಿ ನಲವತ್ನಾಲ್ಕಕ್ಕೂ ಹೆಚ್ಚು ಶಾಸಕರು ಪಕ್ಷಾಂತರ ಮಾಡಿದರಷ್ಟೇ ಅದೊಂದು ಪಕ್ಷಾಂತರ ನಿಷೇಧ ಕಾಯ್ದೆ ಆ ಶಾಸಕರಿಗೆ ಅನ್ವಯ ಆಗೋದಿಲ್ಲ. ನಿಜಕ್ಕೂ ಅಷ್ಟೊಂದು ದೊಡ್ಡ ಸಂಖ್ಯೆಯ ಶಾಸಕರು congress ಅನ್ನು ತೊರೆಯೋದಕ್ಕೆ ಸಿದ್ಧವಾಗಿದ್ದಾರಾ? ಆ congress ತೊರೆಯೋಕ್ಕೆ ಸಿದ್ಧವಾಗಿರ್ತಕ್ಕಂಥ ಪ್ರಮುಖ ಶಾಸಕರಿಗೆ ಹಾಗೂ ಸಚಿವರಿಗೆ ಬಿಜೆಪಿ ಕೊಟ್ಟಿರ್ತಕ್ಕಂಥ ಆಫರ್ಗಳಾದರೂ ಏನು ಅನ್ನೋದನ್ನ ಗ ನಾವು ಶೀಘ್ರದಲ್ಲೇ ಕಾದು ನೋಡೋಣ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.